ನಲ್ವತ್ತರಿಂದ ಐವತ್ತು ಲಕ್ಷ ಅವತ್ತು ಜಂಬದ ಹುಡುಗಿಗೆ ನೀವು ಖರ್ಚು ಮಾಡ್ತೀರಾ. ಸೊ ಎಷ್ಟು ನಿಮಗೆ ಮತ್ತೆ ಇನ್ಕಮ್ ಅಂತ ಬಂತು, ಅಮ್ಮ ಎಷ್ಟು ಹ್ಯಾಪಿ ಆದರು, ಅದ್ರ ಬಗ್ಗೆ ಹೇಳ್ಕೋಬಹುದಾ ಈಗ ಅಂತ ಹೇಳಿ?
ಇನ್ಕಮ್ ಎಲ್ಲ ಹೇಳಬಾರ್ದು, ದೃಷ್ಟಿ ಆಗತ್ತೆ.
ಆದರೂ ಹತ್ತತ್ರ.
ಇಲ್ಲ, ಆದರೂ ನನಗೆ ಸಿನಿಮಾ ಹಂಡ್ರೆಡ್ ಡೇಸ್ ಆಯ್ತದು.
ಹ್ಮ್
Hundred days cinema, hundred days cinema ಅಂದರೆ ಆವಾಗ ತುಂಬ ಕಷ್ಟ. ಯಾಕಂದರೆ ಎಲ್ಲ ಹೀರೋಗಳ ಮೇಲೆ ಬಿಸ್ನೆಸ್ ಆಗ್ತಾ ಇದ್ದಿದ್ದು, ಅವಾಗೆಲ್ಲ ತುಂಬ ಕಾಂಪಿಟೇಷನ್ ಇತ್ತು.
ಹ್ಮ್ ಹ್ಮ್
ಮತ್ತು ಈ ಥರ ಒಂದು content oriented, female female oriented ಸಬ್ಜೆಕ್ಟ್ಸ್ಗೆಲ್ಲ ಅವಾಗ ಯಾರೂ ಅಷ್ಟು ಬಿಸ್ನೆಸ್ಸೇ ಆಗ್ತಾ ಇರಲಿಲ್ಲ.
ಹ್ಮ್
ಇದು ನನಗೆ ಕಂಟೆಂಟು ಚೆನ್ನಾಗಿತ್ತು, ಹಾಗಾಗಿ ನನಗೆ ಒಳ್ಳೆ ಬಿಸ್ನೆಸ್ ಆಯಿತು. ಪ್ಲಸ್ ನಮ್ಮ ಅಭಿಮಾನಿಗಳು ಥಿಯೇಟ್ರಿಗೆ ಬಂದು ನೋಡಿದ್ರು ಸಿನಿಮಾನ, ಹಂಡ್ರೆಡ್ ಡೇಸ್ ಆಯಿತು ಸಿನಿಮಾ.
ಹ್ಮ್
ಹಾಗಾಗಿ ನನಗೆ ಖುಷಿ ಆಯಿತು. ಅದರಿಂದ ನನಗೆ ಪ್ರಾಫಿಟ್ಟು ಬಂತು.
ಹ್ಮ್
ಅದು ನಮ್ಮಮ್ಮಂಗೆ ತೊಗೊಂಬಂದು ಕೊಟ್ಟಾಗ ಅವರು ಆಯಿತು ನಿನ್ನ ಕೆರಿಯರ್ ಕಂಟಿನ್ಯೂ ಮಾಡು ಅಂತ ಮತ್ತೆ ಬಿಂದಾಸ್ ಹುಡುಗಿಗೆ ಅವರು ನನ್ನನ್ನು ಎಂಕರೇಜ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅದರ ಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ಬಡ್ಜೆಟ್ ಇಟ್ಕೊಂಡು ಬಿಂದಾಸ್ ಹುಡುಗಿ ಅನ್ನೋ ಕಥೆನ ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಬಿಂದಾಸ್ ಹುಡುಗಿ ಆಯ್ತು. ಬಿಂದಾಸ್ ಹುಡುಗಿನೂ ನನಗೆ ಒಳ್ಳೆ ರಿಟರ್ನ್ ಸಿಕ್ತು.
ಹ್ಮ್ ಹ್ಮ್
ಅದಾದಮೇಲೆ ಸ್ಮಗ್ಲರ್ ಮಾಡಿದೆ, ಲೇಡಿ ಟೈಗರ್ ಅನ್ನೋ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್
ಸೊ ಹೀಗೆ ಜರ್ನಿ ಕಂಟಿನ್ಯೂ ಆಗಿತ್ತು.
ಕಂಟಿನ್ಯೂ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.